ಅ, ಆ, ಈ ಅಕ್ಷರಗಳು ಯಾವ ಲಿಪಿಯಿಂದ ಬಂತು?
ಅಶೋಕನ ಬ್ರಾಹ್ಮಿ ಲಿಪಿಯಿಂದ.
ಯಾವ ಕಾವ್ಯ ಇತಿಹಾಸದಲ್ಲಿ ಕರ್ನಾಟಕದ ಮೊದಲ ಪ್ರಸ್ತಾಪ ಆಯಿತು?
ಮಹಾಭಾರತದ ಭೀಷ್ಮ ಪರ್ವದಲ್ಲಿ.
ಭಾರತದ ಶೇಕ್ಸ್ಪಿಯರ್ ಯಾರು?
ಕವಿರತ್ನ ಕಾಳಿದಾಸ.
ಅತಿ ಹೆಚ್ಚಾಗಿ ಕನ್ನಡ ಮಾತಾಡೋ ಜಿಲ್ಲೆ ಯಾವುದು?
ಗಂಡು ಸೀಮೆ, ಮಂಡ್ಯ ಜಿಲ್ಲೆ.
ಯಾವ ಇಸುವೆಯಲ್ಲಿ ಬೆಂಗಳೂರು ಬ್ರಿಟಿಷರ ವಶವಾಯಿತು?
206 ವರ್ಷಗಳ ಹಿಂದೆ, ಅಂದ್ರೆ 1791ರಲ್ಲಿ ಮೊದಲ ಬಾರಿಗೆ ಬೆಂಗಳೂರು ಬ್ರಿಟಿಷರ ವಶ ಆಯಿತು. ಈಗ 1997ರಲ್ಲಿ ಒಬ್ರಿಬ್ರು ಬೆಂಗಳೂರನ್ನ ವಶ ಮಾಡ್ಕೊಂಡಿಲ್ಲ, ಹಲವಾರು ಭಾಷೆಯವರು ವಶ ಮಾಡ್ಕೊಂಡಿದ್ದಾರೆ. ಇನ್ ಕೆಲವೇ ವರ್ಷಗಳಲ್ಲಿ ದುರ್ಬಿನ್ ಹಾಕೊಂಡು ಹುಡುಕ್ಬೇಕು ಬೆಂಗಳೂರಿನಲ್ಲಿ ಕನ್ನಡಿಗರು ಎಲ್ಲಿದ್ದಾರೆ ಅಂತ.
ಕನ್ನಡ ಭಾಷೆಯ ಮೊದಲ ಕೃತಿ ಯಾವುದು?
ಕವಿರಾಜ ಮಾರ್ಗ.
ಆ ಕೃತಿ ಬರೆದ ಕವಿ ಯಾರು?
ವಿಜಯ ಕವಿ.
ಆ ಗ್ರಂಥದಲ್ಲಿ ಕನ್ನಡಿಗರ ಬಗ್ಗೆ ಕವಿ ಏನ್ ಹೇಳಿದಾನೆ?
ಕ್ರಿಸ್ತಶಕ 850 ಇಸ್ವಿನಲ್ಲೇ ಆ ಕವಿ ಕನ್ನಡಿಗರ ಬಗ್ಗೆ ಹೇಳಿರೋದನ್ನ ಈಗ ಹೇಳೋದಕ್ಕೆ ನನಗೆ ನಾಚಿಕೆ ಆಗುತ್ತೆ.
ಯಾಕೆ?
1147ನೇ ಇಸ್ವಿನಲ್ಲೇ ಆ ಕವಿ ಕನ್ನಡಿಗರ್ ಚೆಲುವರ್ಗಳ್, ಕನ್ನಡಿಗರ್ ಸುಭಟರ್ಗಳ್, ಪದವನರಿತು ನುಡಿಯಲ್ ಕನ್ನಡಿಗರ್ ಪಂಡಿತರ್ಗಳ್, ಕನ್ನಡಿಗರ್ ಅತ್ಯುಗ್ರಾಭಿಮಾನಿಗಳಂತ ಎದೆ ತಟ್ಕೊಂಡು ಹೇಳಿದ್ರು. ರಾಣಿ ಚೆನ್ನಮ್ಮ.